ಏ ಸವಿತಾ, ಸವಿತಾ, ವೃಕ್ಷದೊತ್ತಗೈದ ಸೀತೆಯನ್ನು ಅಪಹರಿಸಿದ ರಾವಣನು ನಾನಲ್ಲ. ಜನರ ನಿಂದನೆ ಗಂಜಿ ಕೈ ಹಿಡಿದ ಸೀತೆಯನ್ನು ಹೊರಹಾಕಿದ ಶ್ರೀರಾಮಚಂದ್ರನು ನಾನಲ್ಲ. ಸಿಕ್ಕ ಸಿಕ್ಕ ಹೆಣ್ಣಿನ ಜೊತೆ ಸರಸವಾಡಲು ಗತಿಗೆಟ್ಟ ಗೌಡನು ನಾನಲ್ಲ. ಅಂದಮೇಲೆ ಮುಟ್ಟೋದು ತಪ್ಪ, ಮುಟ್ಟೋದು ತಪ್ಪ, ತಪ್ಪು ತಪ್ಪೇ ಅಲ್ಲ. ಅಂದಮೇಲೆ ಅರಬತ್ತಲೆಯಾಗಿ ಸುಖ ಕೊಡ್ತೀಯೋ, ಇಲ್ಲ ಗರತಿಯರ ಸಾಲಿನಲ್ಲಿ ನಿಂತ ನಿನ್ನ ಸೆರಗಿನ ಮುಸುಕಿನಲ್ಲಿ ಸುಖ ಕೊಡ್ತೀಯೋ? That is your choice, Savita, that is your choice. ಇಷ್ಟೆಲ್ಲ ಹೇಳಿದ ಮೇಲೆ ನೀನು ಸುಮ್ಮನೆ ನಿಂತಿದೆಯಾ ಅಂದ್ರೆ, ನೀ ಹೇಳಿದ್ದೆಲ್ಲ ನಿನಗೆ ಸತ್ಯವೆಂಬುದು ಅರಿವಾಗ್ಬೇಕಾದ್ರೆ ನಿನ್ನ ಶೀಲಕ್ಕೆ ಕೈ ಹಾಕ್ಲೇಬೇಕು ಈ ಕಾಮರಾಜ.
ಶಬಾಷ್ ಕಣ್ವರ್, ಶಬಾಷ್. ಮೆಚ್ಚಿದೆ ನಿನ್ನ ಶೂರತನಕ್ಕೆ. ಅಲ್ಲ, ಒಂದು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ನಾಚಿಕೆ ಆಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಏಯ್! ನನ್ನ ಕಾರ್ಯದಲ್ಲಿ ಅಡ್ಡ ಬರುವ ಬಕರ ನನ್ನ ಮಗ ನೀನ್ಯಾರ್ಲಿ?
ಅಕ್ಕರೆಯಿಂದ ಎತ್ತಿ ಆಡಿಸುವ ಅಕ್ಕಂದಿರಿಗೆ ತಮ್ಮನ ತರ, ಅಣ್ಣ ಎಂದು ಕರೆಯುವ ತಂಗಿಯರಿಗೆ ಅಣ್ಣನ ತರಹ, ಈ ಕರುನಾಡಿನ ಜನತೆಗೆ ಕಂದಮ್ಮನ ತರಹ, ನಿನ್ನಂತ ಬಂಡ ಬಡ್ಡೆ ಮಕ್ಕಳಿಗೆ ಗಂಡ ಬೇರಂಡರ ತರಹ.
ಏಯ್! ನಾನ್ಯಾರು ಗೊತ್ತಿಲ್ಲ? ವಿಷ ತುಂಬಿದ ಘಟ ಸರ್ಪ.
ಏ,
ಕತ್ತಲ ಬಿಡಲಾರೆ. ಹೋಗಲೇ.
ಏ, ನಾನ್ಯಾರೋ ಗೊತ್ತೇ? ಗೋರ್ಗರಿಯುತ್ತ ಎದುರು ಬರುವ ಹಾವಿನ ಹಲ್ಲು ಕೀಳುವ ಹಾವಾಡಿಗ ನಾನು. ಸುಮ್ಮನೆ ಹೋಗಲೇ ಹೋಗೋ ಇಲ್ಲಿಂದ.
ಹೋಗುತ್ತಿರಲಿ, ಹೋಗುತ್ತೇನೆ. ಇನ್ನು ಮುಂದೆ ನೋಡಿಕೋ ಈ ನಿನ್ನ ಗತಿಯನ್ನು. ನೀನು ಹೋಗುವ ಪುಂಗಿಯನ್ನು ನಿಲ್ಲಿಸಿ ಮಗನ ಕಚ್ಚದ ಬಿಡಲಾರೆ.
ಹೋಗಲೇ ಹೋಗು ಮಗನೇ, ಅದೇನ್ ಮಾಡ್ತೀಯ ನಾನು ನೋಡ್ತೇನೆ, ಹೋಗು.
ಸರ್, ಸರಿಯಾದ ಸಮಯಕ್ಕೆ ನೀವು ಬಂದು ನನ್ನ ಮಾನ.
ಸಾಕು, ನಿಲ್ಲಿಸಿ ನಿಮ್ಮ ಸಿನಿಮಾ ಡೈಲಾಗನ್ನು. ಇಂಥ ಕೆಟ್ಟ ಜಾಗಕ್ಕೆಲ್ಲ ಯಾಕೆ ಒಬ್ಬರೇ ಬರಬೇಕಾಗಿತ್ತು? ಇಲ್ಲಿ ಇಂಥ ಕಾಮುಕರು ಇರ್ತಾರಂದು ನಿಮ್ಗೆ ಗೊತ್ತಿಲ್ಲವೇ?
ನೋಡಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೀವು ಬಂದು ನನ್ನ ತನು ಮನವನ್ನ ಕಾಪಾಡೋದಕ್ಕೆ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ನನಗೊಂದು ತಿಳಿಯದಾಗಿದೆ.
ನಿಮಗೆ ಋಣಿಯಾಗುವಷ್ಟು ನಾನೇನು ಘನಕಾರ್ಯ ಮಾಡಿಲ್ಲ. ಶೀಲವತಿಯರ ಶೀಲ ಕಾಪಾಡುವುದು ನನ್ನಂತವರ ಧರ್ಮ, ಅದು ಅಲ್ಲದೆ ಅದು ನನ್ನ ಕರ್ತವ್ಯ.
ನೋಡಿ, ಈ ನಿಮ್ಮ ಕರ್ತವ್ಯದ ಹಿಂದೆ ಎಷ್ಟೋ ಜನರ ಸ್ವಾರ್ಥನೇ ಅಡಗಿದೆ. ಆದರೆ ಈ ನಿಮ್ಮ ಮನೋಭಾವನೆಯನ್ನು ಅರ್ಥ ಮಾಡಿಕೊಂಡಾಗ ನನಗೆ ನಿಮ್ಮ ಬಗ್ಗೆ ಹೆಮ್ಮೆ ಅನಿಸ್ತಾ ಇದೆ.
ನೀವಾದರೂ ಕೂಡ ನನ್ನ ಹೃದಯದ ಮನೋಭಾವನೆಯನ್ನ ಅರ್ಥ ಮಾಡ್ಕೊಂಡ್ರಲ್ಲ, ಅಷ್ಟೇ ಸಾಕು. ನಡ್ರಿ, ನಿಮ್ಮ ಮನೆಯವರಿಗೆ ನಿಮ್ಮನ್ನ ಬಿಟ್ಟು ಹೋಗ್ತೀನಿ.
ಆಗಲಿ ಸರ್.